ಏ ಬಟ್ಟೆ ಹೇಳಿಲ್ವ ನಾನು? ಬಟ್ಟೆ ನೋಡಿ, ಬಟ್ಟೆ ಮೇಲೆ ಸಿಡ್ತಿದ್ರೆ ಇವಾಗ.
ಇವತ್ತು ಹಲ್ದಿ ಶಾಸ್ತ್ರ ಇದೆ, ಡಬಲ್ ಟೇಪ್ ಪ್ಲಾಸ್ಟರ್ ಬೇಕಾಗಿತ್ತು, ಅದನ್ನ ತರಕ್ಕೋಸ್ಕರ ಹೋಗ್ತಾ ಇದೀವಿ ನಾನು ಜೀವನ.
ಇವ್
ಒಬ್ಬನ್ಗೆ ಹೋಗು ಒಂದೇ ಹೋಗಲ್ಲ ಅಂದ, ಅದಕ್ಕೋಸ್ಕರ ನಾನು ಬರ್ತಾ ಇದ್ದೀನಿ.
ಇವಳು ಇವಳು ನಮ್ಮ ಅಕ್ಕ. ಎಷ್ಟನೇ ಅಕ್ಕ? ಐದನೇ ಅಕ್ಕ ಇರ್ಬೇಕು. ಐದನೇದ ಮೂರನೇದ ಅಕ್ಕ.
ನನ್ನ ಹೆಸರು ಸಿಂಚನ ಅಂತ, ಬೇಕಾದ್ರೆ ಕಟ್ ಮಾಡ್ಕೊಳ್ಳೋ ಇದನ್ನ.
ಅಳಿಯಾಸ್ ಅಳಿಯಾಸ್ ಅಪ್ಪು ಮೆಂಟಲ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಒಂದ್ ಸೈಡ್ ಕುತ್ಕೊಂಡು ಕರ್ಕೊಂಡು ಹೋಗ್ತಿದ್ದಾನೆ ಇವನ್ ನನ್ನ.
ಆ ಅಕ್ಕನ car, dream car, dream car ತೋರ್ಸಿ ನೀನ್ ಡ್ರೀಮ್ ಕಾರ್.
ನನ್ನ dream car
car ಅಂತ ಯಾರನ್ನ ಕೊಡ್ಸೋರಿದ್ರೆ ಕೊಡ್ಸ್ಬಿಡ್ರಿ. ಕೊಡ್ಸೋರಿದ್ರೆ ಒಂದು ತಾರ್ ಕಾರ್ ಅಂತ ಕೊಡ್ಸ್ಬಿಡ್ರಿ, ಏನ್ ಬೇಜಾರ್ ಮಾಡ್ಕೊಳಲ್ಲ. ಆಮೇಲೆ ಎರಡು ವರ್ಷ ಆದ್ಮೇಲೆ ಮಾರ್ಬಿಟ್ಟು ಫಾರ್ಚುನರ್ ತಗೊಂತಾರಂತೆ. ನೋಡ್ರಿ, ಏನಾನ ಮಾಡಿ ಅವರಿಗೆ ಕಾರ್ ಅಂತೆ ಕೊಡ್ಸ್ಬಿಡ್ರಿ ಒಂದು ಯಾರನ.
Thar Roxx black black beauty.
black Black beauty ಬೇಕಂತೆ, ಕೊಡ್ಸ್ಬಿಡ್ರಿ. ಆ, ಇದು ಇವ್ರ ಮನೆ ರೂಮು.
ಅಪ್ಪ, ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ. ದೊಡ್ಡವ ದೊಡ್ಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗ ಕೊಡು. ಸೊಪ್ಪು ನೀವಿಬ್ರು ಮಾಡು ತಪ್ಪು.
ಹೇಳೋರು ಇರಿ. ಸ್ಟಾರ್ಟ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ರೆಡಿ,
ಕನ್ನಡಿ.
ರೆಡಿ. ಹಾಂ, ಏನು ಮಾಡ್ಕೊಳ್ಳಿ ಹೆಂಗ್? ಅಮ್ಮ, ನೀವು ಆ ಕಡೆ ಹೋಗಿ, ಬನ್ನಿ ಈ ಕಡೆ. ಹಾಂ, ಹೇಳಿ, ಹೆಂಗೆ ಬರ್ಬೇಕು? ರೆಡಿ.
ಹಿಂಗಿರ್ತಾಳೆ, ಇದೇ ತಾನೆ ಮಧ್ಯ. ನಾವ್ ಹೇಳ್ದಾಗ ಎದ್ ನಿಂತ್ಕೊಳೆ, ಅವಾಗ ನಾವೆಲ್ಲ ಎದ್ದು
ಎದ್ದು ನಿಂತು ಮೇಲೆ ನೋಡ್ಬೇಕಾ ಹಿಂಗೆ?
ಒಬ್ರೊಬ್ರೆ ಒಬ್ರೊಬ್ರೆ ಹಿಂಗ್ ಹಿಂಗಿರ್ತೀಯಾ, ಹಿಂಗ್ ಒಂಚೂರು ಒಂದ್ ಸ್ವಲ್ಪ ಜಾಗ ಕೊಡ್ರಿ, ಹಿಂಗಿರ್ತೀಯಾ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇವ ಯಾರ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ನೋಡಿ.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರೆಯಕ್ಕಾಗ್ದೆ, ಥು, ನನ್ ಬಾಳ್ಗೆ ಬೆಂಕಿ ಹಾಕ.
ಓ, ಅಲ್ಲಿ ನೋಡಮ್ಮ, ಅಲ್ಲಿ ಅದೆಲ್ಲ ಹೆಂಗ್ ಗೊತ್ತು? ಅಸಹ್ಯ ಕಾಣಿಸುತ್ತಲ್ಲಿ. ನಾನು ಸೇರ್ತೀನಿ ನೋಡಿ. ಬಾ, ಹಾಕಿ.
ಅವಾಗಲೇ ಕರೆದು ಬರ್ಲಿಲ್ಲ, ಸುಮ್ಮನೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾ, ಸಾಕು, ಜಲ್ಕೊಳ್ಳಿ ಜಲ್ಕೊಳ್ಳಿ ಅಮ್ಮ, ಜಲ್ಕೊಳ್ಳಿ. ಹಾ, ಕ್ಲೀನ್ ಮಾಡಿ. ಅದು ಅಲ್ಲೇ ತೋರ್ಸು.
ಇವಾಗ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಾ?
ಕುಣಿ. ಹಂಗೆ ನಾನು ಹಾಕ್ತೀನಿ ಇನ್ನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲ.
ನಿನಗೆ ರಾತ್ರಿ ಹೇಳ್ಕೊಡು, ಆ ಮಾಡಿದ್ದೇ ಮಾಡ್ತೀಯ ವಾಪಸ್. ಗೊತ್ತಾಗುತ್ತೆ, ಅಲ್ಲಲ್ಲ.
ಉಲ್ಟಾ ತಿರ್ಗಿಸ್ತಿದ್ದೀರಾ ಅನ್ಸ್ತೈತೆ. ತಾನೆ ಎಲ್ಲರ್ಕಿಂತ ಜಾಸ್ತಿ ಲಿಪ್ಸ್ಟಿಕ್ ಹಾಕಿರೋದು.
ಇಲ್ಲ ನಮ್ಮಿ.
ಆ, ಆ, ನೋಡು, ಎಲ್ಲರಿಗೂ ಗೊತ್ತಿಲ್ಲಿ.
ಇನ್ನ ಹತ್ರ ಬರ್ರಿ, ಇನ್ನ ಹತ್ರ ಬರ್ರಿ.
ಬರ್ತೀನಿ ಬರೋ, ಆಯ್ತು.
ಏನು ಒರೆಸ್ತೀಯ?
ಜಾಸ್ತಿ
ಯಾರಲ್ಲ ಅವಳು ಹುಡುಗಿ?
ಇಷ್ಟ ಹಾಕೊಂಬಾರ್ದು, ಹಾಕೊಬೇಕು, ಸ್ವಲ್ಪ ಹಾಕೊಬೇಕು.
ದೇವತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಆ ಕಡೆ ಈ ಕಡೆ ಕೈ ಮಾಡು. ನೀನೇ ಅಶ್ವಿನಿ.
ಏ, ಅವ್ರಿಬ್ರಿಗೂ ಒಂದ್ ಸ್ವಲ್ಪ ಅರ್ಶಿನ ಹಿಂಗಂದೆ ಕೊಡ್ತೀನಿ.
ಆ ಕಡೆ ಕೈ ಹಿಂಗೆ ಎತ್ಕೊಂಡು ಕೈ ಮಾಡು, ಆ ಕಡೆ ಕೈ ಶೋಲ್ಡ್ರನ್ನ. ಹಾ,
ಏಯ್,
ಮಾಡಿ. ನರಳಿ ತಗಳ್ತದ,
ಬಾಯಲ್ಲಿ
ನರಳಿ ತಗಳ್ತದ್ರ.
ಬಾಯಲ್ಲಿ.
ಹಾ, ರೆಡಿ.
ಗೈಸ್, ನಮ್ಮ ಜೀವನ ಇದು ಕಲರ್ ಮಿಕ್ಸ್ ಮಾಡ್ತಿದ್ದಾನೆ. ಅರ್ಶಿನ ಶಾಸ್ತ್ರಕ್ಕೆ ಬೇಕಲ್ಲ ಅದಕ್ಕೆ.
ಯಾರು ಇವರೆಲ್ಲ?
ಅಣ್ಣ, A K forty seven picture ಅಲ್ಲಿ ಮಾಡಿದಾರಲ್ಲ ಉಗ್ರಗಾಮಿಗಳು, ಅವರೇ ಇವರು.
ನೀರು ನೀರು ಮಾಡ್ತೀರಿ ಹೋಗೈತಾರಲ್ಲ ತಿರ್ಗಾ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋಡು, ನೋಡು. ಹೇಳ್ದೆ ತಾನೆ?
ಯೆಲ್ಲೋ ಕಲರ್ ಬಂದಿರೋದೇ ಒಂದು.
ಪಾಪ ಅವಳು ಐನೂರು ರೂಪಾಯಿ ಕೊಟ್ಟು.
ಅಶ್ವಿನಿ, ಹಿಂಗಂತ ಅದು ಇದು ಇದು ಹಾಂ ಅದು. ಬೇರೆ ಪೋಸ್ ಕೊಡೆ, ಒಂದೇ ಪೋಸ್ ಕೊಡ್ತಿದ್ಯಲ್ಲ ಹಂಗೆ. ಹಿಂಗಂದ್ರೆ ಹಿಂಗೆ ಹಿಡಿಯ.
ಬೇಗ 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 ಕೊಡ್ತಾರೆ.
ಹಿಂಗೆ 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 ಆಯ್ ಹಾಂ.
ಇದು ಬರುತ್ತೆ ತಡ್ಕೊ, ಅದಕ್ಕೆ ಹೇಳೋದು ಹತ್ರ ಕೊಡ್ಬಾರ್ದು ಅಂತ.
ಹಾ, ಬಂತು ನೋಡು.
ಏ, ಯಾವ್ದು ಬೇರೆ ಕಲರ್ ಬಂತಿಲ್ಲ. ಅಳ್ಳಾಡ್ಸು.
ಇನ್ನು ಹತ್ರ ಇಟ್ಕೋ.
ಲೇ, ಅಳ್ಳಾಡ್ಸಿ.
ಏ, ಬಟ್ಟೆ ಬಟ್ಟೆ ನೋಡಿ, ಬಟ್ಟೆ ಮೇಲೆ ಸಿಡ್ತಿದ್ರೆ ಇವಾಗ.
ಅದು ಒಂದೇ ಸಲ ಹೋಯ್ತು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವಾಗ ಮಾಡ್ದ.
ನಂಗೆ ಹೇಳ್ಬೇಕು ತಾನೆ. ಆಮೇಲೆ ತಿರ್ಗಾ ಮೆಹಂದಿ ಹಾಕ್ಮೇಲೆ ಹಿಂಗೆ ಮಾಡಿದಾಗ
ಸೇಮ್ ಟು ಸೇಮ್ ಮಾಡೋಕ್ಕಾಗಲ್ಲ ಅಶ್ವಿನಿ, ಸ್ವಲ್ಪ ಚೇಂಜ್ ಆಗುತ್ತೆ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ರಾಂಗ್ ಮಾಡಿದ್ಲು ಗುಪ್ತರ. ಇನ್ನೊಂದ್ಸಲ.
ಬೇಡ, ಇಪ್ಪತ್ತೈದು ಕೊಟ್ಟೆ ತಗೊಳ್ಳಿ. ಏನ್ ಮುಳುಗುತ್ತಿದೇನೋ ಎರಡು ಕೈಗೆ ಆಗುತ್ತೆ ತಾನೆ ನಿಮಿಷ. ಅವರು ತೊಂದರೆ.
ನಮ್ಮ ಬ್ಲೌಸ್ ನಾಳೆ ಕೊಡ್ತಾಳಂತೀನಿ ಹಂಗಾದ್ರೆ. ನಮ್ಗೆ ಬೇಗನೆ ಕೊಡು ಅಂದ್ಬಿಟ್ಟಿತ್ತು ಆಮೇಲೆ.
ಸಂಜೆ.
ಫುಲ್ ಹಾಕ ಮೇಲೆ ಬೇಕಾದ್ರೆ ತಗೊಂಬಂದು ಮೇಲಿನ ಅವ್ರು ಸ್ವಲ್ಪ ವಿಚಾರ ಎಲ್ಲ ಹೋಯ್ತು.
ಫಸ್ಟ್ ಟೈಮ್ ಮಾಡಿಸ್ಕೊತಾಳೆ.
ಊಟ ಮಾಡೋದು ಮಾಡಿಲ್ಲ ಅಂತ ಮನೆಗೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
इधर मेरा फोटो डालो इधर.
ಗಾಡೀಲಿ ಬರ್ತಾ ಇರೋದು ಗೈಸ್ ನಾನು ಜೀವನದ ಜೊತೆ. ಆಗ್ಲೇ dress change, mehndi mehndi dress.
ಇಲ್ಲೆಲ್ಲ ಒಂದು
ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ನೋಡ್ಸಿದಣ್ಣ, ನಾ ಯಾರ ತಂಟಗೂ ಹೋಗಿಲ್ಲ. ನನ್ನ ತಂಟಕ್ಕೆ ಬಂದ್ರೆ ಸುಮ್ಕೆ ಬಿಡೋಕಿಲ್ಲ.
ಹಾ, ಕೆಲ ಬ್ಲೂ ಕಲರ್ದು ಐತಲ್ಲ ಅದು ತಕ.